ಬಾಯಿಸಿ ತನ್ನುವಂತಹ ಓರ್ವ ತರುಣ ತಾಯಿ ಹೇಳ್ತಾನಂತೆ, ಅವ್ವ, ನಾನು ದೇವರನ್ನ ಬೆರಗಿಳಿಸಿಕೊಂಡು ಬಂದು ದೇವರ ಆಶೀರ್ವಾದವನ್ನು ಪಡ್ಕೊಳ್ಬೇಕಂತ ಮಾಡೀನಿ. ನಾ ದೇವರನ್ನ ಹುಡ್ಕೊಂಡು ಹೋಗ್ತೀನಿ, ಮತ್ತ ಹೋಗ್ಲೇನು? ಬಾಯಿಸಿ ತನ್ನ ತಾಯಿ ಹೇಳ್ತಾಳೆ, ಮಗ ಹೋಗಪ್ಪ, ದೇವರನ್ನ ಹುಡ್ಕೊಂಡು ಬಾ, ದೇವರನ್ನ ಕರ್ಕೊಂಡು ಬಾ, ದೇವರ ಆಶೀರ್ವಾದ ನೀವು ಪಡ್ಕೊಂಡು ಬಾ, ಅದಕ್ಕೆ ಏನೇನು ಬೇಕಾಗ್ತಾವಲ್ಲ ಅದನ್ನೆಲ್ಲವನ್ನ ನಾನೆಲ್ಲ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿ ತಾಯಿ ಎಲ್ಲವನ್ನ ಸಜ್ಜು ಮಾಡಿಕೊಟ್ಟು. ಯಾರಿಗೆ? ಬಾಯಿಸಿ. ಬಾಯಿಸಿ ಎಲ್ಲವನ್ನ ರೆಡಿ ಮಾಡಿಕೊಂಡು ಹೊರಟ. 1 ವರ್ಷ ಹೋಯ್ತು, 2 ವರ್ಷ ಹೋಯ್ತು, 3 ವರ್ಷ ಹೋಯ್ತು, 10 ವರ್ಷ ಹೋಯ್ತು, 15 ವರ್ಷ ಹೋಯ್ತು, 20 ವರ್ಷ ಹೋಯ್ತು. ಹಿಮಾಲಯದೊಳಗೆ ಹೋದ, ಅಲ್ಲಿ ಹೋದ, ಇಲ್ಲಿ ಹೋದ, ಗುಡಿ ಗುಂಡಾರಗಳನ್ನು ತಿರುಗಿದ, ದೇವರು ಭೇಟಿಯಾಗ್ಲಿಲ್ಲ, ಭೇಟಿಯಾಗ್ಲಿಲ್ಲ. 30 ವರ್ಷ ಆದ ಬಳಿಕ ದೇವರು ನನಗೆ ಭೇಟಿ ಆಗೋದಿಲ್ಲ ಅಂತ ಖಾತ್ರಿ ಆದ ಬಳಿಕ ನನಗೆ ದೇವರು ಬೇಡ, ಹೋಗಿ ನಮ್ಮ ಅವ್ವನ ಮೊದಲು ಭೇಟಿ ಆಗೋಣ ಅಂತ ತಿಳ್ಕೊಂಡು ಹೇಳಿ ಬಾಯಿಸಿಟ್ಟು ತಾಯಿ ಹೇಳಲಾರ್ದಂಗ ಮನಿ ಕಡೆ ಮುಖ ಮಾಡಿದ. ಇನ್ನೇನು ಮನಿ ಹೊಸ್ತಲದಾಗ ದಾಟಿ ಒಳಗೆ ಹಿಂಗೆ ಹೆಜ್ಜೆ ಇಡಬೇಕನ್ನೋದ್ರೊಳಗ ಏನು 30 ವರ್ಷದ ತಾಯಿಯನ್ನ ಬಿಟ್ಟು ದೂರ ಹೋಗಿದ್ನಲ್ಲ ಬಾಯಿಸಿ, ಆತನಿಗಾಗಿ ತಾಯಿ ದೇವರ ಮುಂದೆ ಕುಂತು ಪ್ರಾರ್ಥನಾ ಮಾಡಕತ್ತಿದ್ಲಂತ. ಯಪ್ಪ ದೇವರೇ, ನನ್ನ ಮಗ ಮನೆ ಬಿಟ್ಟು ಹೋಗಿ 30 ವರ್ಷ ಆಯ್ತು. ಪ್ರತಿದಿನ ನಾನು ನಿನಗೆ ಬೇಡ್ಕೊಳ್ತೀನಿ, ಪ್ರತಿದಿನ ನಾನು ನಿನ್ನ ಕೈ ಮುಗಿತೀನಿ. ಅಪ್ಪ, ನನ್ನ ಮಗ ನಿನ್ನ ಕಾಣ್ಬೇಕು ಅಂತ ಹೋಗ್ಯಾನ, 30 ವರ್ಷ ಆಯ್ತು ನಿನ್ನ ಹುಡ್ಕೊಂಡು ಬರ್ಬೇಕಂತ ಹೋಗ್ಯಾನ. ಅಪ್ಪ, ನನ್ನ ಮಗನಿಗೆ ಬಂದು ಒಂದು ಸರಿ ಆದ್ರೂ ನೀ ದರ್ಶನ ಕೊಡಪ್ಪ ಅಂತ ತಿಳ್ಕೊಂಡು ತಾಯಿ ದೇವರು ಒಂದು ಬಿಡ್ಕೊಳಕತ್ತಿದ್ದಂತ. ಮಗ ಹಿಂದೆ ಬಂದು ಕುಂತು ತಾಯಿ ಕಾಲ ಗಟ್ಟಿಯಾಗಿ ಹಿಡಿದು ತಾಯಿಗೆ ನಮಸ್ಕಾರ ಮಾಡಿ ಹೇಳಿದಂತ, ಅವ್ವ, ಜಗತ್ತಿನೊಳಗೆ ಎಲ್ಲಿ ದೇವರಿಲ್ಲ, ಮೊದಲ ದೇವರು ಯಾರು ಅಂದ್ರೆ ನೀ ನನಗೆ ದೇವರು, ಆಮೇಲೆ ಮುಕ್ಕೋಟಿ ದೇವರು, ನನಗೆ ಮೊದಲು ನೀನು ದೇವರು ಅಂತ 30 ವರ್ಷ ಸಂಚಾರವನ್ನ ಮಾಡಿದ ಬಳಿಕ ಬಾಯಿಸಿ 30 ವರ್ಷ ಸಂಚಾರ ಮಾಡಿದ ಬಳಿಕ ತಾಯಿ ಬಂದು ಹೇಳಿದಂತ, ಅವ್ವ ನನಗ ನೀನ ದೇವರು, ನನಗ ನೀನ ದೇವರು. ಅಮ್ಮ, ನಾ ಹೇಳ್ತಾ ಇರೋದು ಕೇವಲ ಶಿವಪ್ರಸಾದ ದೇವರು ಮಾತ್ರ ತಾಯಿಯನ್ನ ದೇವರು ಅಂತ ಹೇಳಕತ್ತಿಲ್ಲ. ಎಷ್ಟೋ ಜನ ಸಂತರು, ಮಹಾತ್ಮರು, ದಾರ್ಶನಿಕರೆಲ್ಲ ತಂದೆ ತಾಯಿಗಳನ್ನೇ ದೇವರು ಅಂತ ಪೂಜೆ ಮಾಡಿದ್ರು, ತಂದೆ ತಾಯಿಗಳನ್ನ ದೇವರು ಅಂತ ಪೂಜೆ ಮಾಡಿದ್ರು. ಹೋದ ವರ್ಷ ಹೇಳಿರುವ ಒಂದು ಘಟನೆಯನ್ನು ಸುಮ್ಮನೆ ನಿಮಗೆ ನಾನು ನೆನಪಿಸ್ತೇನೆ. ಶರೀಫನ ಜೀವನದ ಕಥೆಯನ್ನ. ಶರೀಫನ ಊರು ಕುಂದಗೋಳ, ಅದರ ಪಕ್ಕ ಶಿಶುನಾಳ, ಹುಬ್ಬಳ್ಳಿಯ ಪಕ್ಕ. ಆತನ ಮಡದಿಯ ಊರಲ್ಲೇ ಪಕ್ಕದ ಕುಂದಗೋಳ. ನೀವೆಲ್ಲ ಹುಡುಗಿ ಮನೆ ನೋಡಿದ್ರ ಅವ್ರು ಒಂದಿನ ಹುಡುಗನ ಮನೆ ನೋಡಕ್ ಹೋಗಿರಿ, ನೋಡಕ್ ಹೋಗಿರೇ ಇಲ್ಲ? ಆ ನೋಡ್ ಬಂದ ಅವನ ಮನೆ ಎಷ್ಟು ಚಲೋ ಐತಿ, ಅವನ ಮನೆ ಮುಂದೆ ಎಷ್ಟು ಕಾರ್ ನಿಂತಾವ, ಅವನ ಮನೆ ಎಷ್ಟು ದೊಡ್ಡದೈತಿ. ಯವ್ವ, ಅವನ ಮನೆ ದೊಡ್ಡದು, ಅವನ ಮನೆ ಮುಂದೆ ಕಾರ್ ನಿಂತಿದ್ದು ಏನ್ ನೋಡ್ಕೊಡ್ತೀರಿ? ಅವನ ಮನಸ್ಸು ನೋಡ್ಕೊಡ್ರಿ. ಅಂದ್ರೆ ಆ ಮನೆಯೊಳಗೆ ಹೆಣ್ಣೆ ಚಂದಾಗಿರ್ತಾರೆ. ಕಾರ್ಗಳನ್ನ, ಮನೆಯನ್ನ, ಆಸ್ತಿ ಅಂತಸ್ತುಗಳನ್ನ ನೋಡಿ ಹೆಣ್ಣನ್ನ ಕೊಡ್ಲಾಕ್ ಹೋಗಬೇಡಿ. ಆತನ ಮನಸ್ಸು ಹೆಂಗೈತೆ ಅಂತ ನೋಡ್ಕೊಡ್ರಿ ನೀವು ಮೊದಲು. ಅದು ಬಿಡ್ತೀರಿ, ಅವನ ಮುಂದೆ ಲ್ಯಾಂಬರ್ಗಿನಿ ಕಾರ್ ಐತೆ, ಫಾರ್ಚುನರ್ ಕಾರ್ ಐತೆ, ಇನೋವಾ ಕ್ರಿಸ್ಟಾ ಕಾರ್ ಐತೆ. ಇನೋವಾ ಕ್ರಿಸ್ಟಾ, ಇನೋವಾ ಕ್ರಿಸ್ಟಾ ಇವೆಲ್ಲ ಹೋಗೋ ಒಂದಲ್ಲ ಒಂದು ದಿನ. ಮನಸ್ಸು ಬಹಳ ಸ್ವಚ್ಛ ಬೇಕು. ಕುಂದಗೋಳದ ಫಾತಿಮಾ ಬೀಗರು ಬೀಜರೆಲ್ಲ ಶರೀಫನ ಮನೆಯನ್ನು ನೋಡಕ್ ಹೋದ್ರು. ಕನ್ಯೆಯನ್ನು ಕೊಡಬೇಕು ಶರೀಫಗಂತೇಳಿ. ಶರೀಫ ಮನೆಯೊಳಗಿರ್ಲಿಲ್ಲ, ಎಲ್ಲೋ ಹೋಗಿದ್ದ. ಮನೆಯೊಳಗೆ ಅವ್ವ ಅಪ್ಪ ಇದ್ರು. ಬೀಗರನ್ನ ಕೇಳಕ್ ಯಾರೋ ಒಂದು ಮಾತು ಮುಂದೆ ಬರಲಿಲ್ಲ. ಯಾವಾಗ ಬಂದಿರಿ ಅಂತ ಕೇಳಿಲ್ಲ, ನೀರು ಕುಡಿತೀರೇನಂತ ಕೇಳಿಲ್ಲ, ಆರಾಮದೇರೇನಂತ ಕೇಳಿಲ್ಲ. ಬೀಗರು ಬಂದು ಕುಂತು 1 ತಾಸು, 2 ತಾಸು, 3 ತಾಸು, 4 ತಾಸು ಆಯ್ತು. 4 ತಾಸು ಆದ ಬಳಿಕ ಶರೀಫ ಮನೆಗೆ ಬಂದ. ಮನೆಗೆ ಬಂದು ನಿಂತು, ಬಡಸಾಲ್ಯಾಗ ಬಂದು ನಿಂತು ಕೇಳುತ್ತಾನ, ಸ್ವಲ್ಪ ತಡೀರಿ, ನಾ ಮಕ್ಕಾ ಮದಿನ ಹೋಗಿ ಬರಬೇಕು ಅಂದ ಅವ ಶರೀಫ. ಬೀಗರಂದ್ರು, ಹುಚ್ಚುಬಟ್ಟಿ, ನಿನ್ನ ಮನ್ಯಾಗ ಕುಂತ 4 ತಾಸಾಯ್ತು, ನಿನ್ನ ಕನ್ಯೆ ಕೊಡ್ಬೇಕಂತ ನಾವು ಬಂದೇವಿ. ನಿಮ್ಮವ್ವ ಅಪ್ಪ ಮನ್ಯಾಗಿದ್ರು ಸಹಿತ ಹೊರಗೆ ಬಂದು ಆರಾಮದಿರೇನಂತ ಕೇಳಿಲ್ಲ, ನೀರು ಕುಡಿದಿರೇನಂತ ಕೇಳಿಲ್ಲ, ಯಾವಾಗ ಬಂದಿರೇನಂತ ಕೇಳಿಲ್ಲ. ನೀನರೇ ಬಂದು ನಾವು ಆರಾಮದಿರೇನಂತ ಕೇಳತ್ತಿ ಅಂದ್ರ, ನೀನು ಮಕ್ಕಾ ಮದಿನ ನೋಡಿ ಬರ್ತೀನಿ ಅನ್ನಕತ್ತೀಯಲ್ಲ, ಮಕ್ಕಾ ಮದಿನ ಏನ್ ಬಾಜು ಹೋದ, ಏನ್ ಬಾಜು ಮನಿನ? ಹೋಗಾಕ ಒಂದ್ ತಿಂಗಳು ಬೇಕು, ಬರಾಕ ಒಂದ್ ತಿಂಗಳು ಬೇಕು. ಅಲ್ಲೋ ಶರೀಫ, ಹಿಂಗ್ಯಾಕ್ ಮಾಡಕತ್ತಿ? ಏ ಇಲ್ಲ, ನಾ ಮಕ್ಕಾ ಮದಿನ ನೋಡ್ಕೊಂಡು ಬರ್ತೀನಿ, ಸ್ವಲ್ಪ ತಡೀರಿ ಅಂತ. ಆಯ್ತರಿಪ್ಪ, ಏನಾರ ಮಾಡ್ಕೊಂಡು ಹೋಗಂತೇಳಿ ಶರೀಫ ಹಿಂಗ ಒಳಗೆ ಹೋಗಿ ಹೊರಗೆ ಬಂದು ನಿಂತ, ಪಡಸಾಲ ಬಂದು ನಿಂತು ಹೇಳ್ತಾನ, ನಾ ಮಕ್ಕಾ ಮದಿನ ನೋಡಿ ಬಂದೆ ಅಂದ ಶರೀಫ. ನಾ ಮಕ್ಕಾ ಮದಿನ ನೋಡಿ ಬಂದೆ ಅಂದ ಬೀಗರಿ ತಾತ ತಿರುಗ್ತಿರಿ ಹಾಪಾಗಿತ್ತು, ತಿರುಗ್ತಿರಿ ಹಾಪಾಗಿತ್ತು. ನಮ್ಮ ಕ್ಷೇತ್ರ ಪವಿತ್ರ ಕ್ಷೇತ್ರ ಇರೋದು ಅಲ್ಲಿ ಬಹು ದೂರದಲ್ಲಿ. ಹೋಗೋದಕ್ಕೊಂದು ತಿಂಗಳು ಬೇಕು, ಬರೋದಕ್ಕೊಂದು ತಿಂಗಳು ಬೇಕು. ಒಳಗೆ ಹೋಗಿ ಹೊರಗೆ ಬಂದು ನಿಂತನಾಕತ್ತಾನ, ಮಕ್ಕಾ ಮದಿನ ನೋಡಿ ಬಂದೆ ಅಂತ ಅನ್ನಕತ್ತಾನ. ಅಲ್ಲೋ ಶರೀಫ, ಹುಚ್ಚಿಗೆ ತಿಳಿಯತ್ತೇನೆ, ಹಿಂಗ್ಯಾಕ್ ಮಾಡಕತ್ತಿ? ಶರೀಫ್ ಬಹಳ ದೊಡ್ಡ ಕಿಮ್ಮತ್ತಿನ ಮಾತು ಹೇಳ್ತಾನ, ಹುಚ್ಚರ, ನನಗ ಹುಚ್ಚಿಡೋದಿಲ್ಲ, ನಿಮಗ ಹುಚ್ಚಿಡೋದಂದ. ಏನು, ನಿಮ್ಮ ಪಾಲಿಗೆ ದೂರದಲ್ಲಿರುವ ಮಕ್ಕಾ ಮದಿನ ನಿಮಗ ದೇವರಾದ್ರೆ, ನನಗ ಮಕ್ಕಾ ಮದಿನ ಯಾರು ಅಂತಂದ್ರೆ, ನನಗ ಜನ್ಮ ಕೊಟ್ಟ ತಂದೆ ತಾಯಿಗಳೇ ನನ್ನ ಪಾಲಿಗೆ ಮಕ್ಕಾ ಮದಿನ ಅಂತ ಹೇಳಿದ ಶರೀಫ. ಮಕ್ಕಾ ಮದಿನ ಅಂತ ಹೇಳಿದ. ಅವರ ಪವಿತ್ರ ಕ್ಷೇತ್ರಕ್ಕೆ ತಂದೆ ತಾಯಿಗಳನ್ನು ಹೋಲಿಸಿದ ಮಗ ಶರೀಫ. ಭಗವಂತ ದೇವರು ಶರೀಫ. ಅಂತವನೇ ತಾಯಿಯನ್ನ ಮಕ್ಕಾ ಮದಿನ ಹೋಲಿಸಿದ ಶರೀಫ ಮಹಾತ್ಮ, ದೊಡ್ಡ ಶಿವಯೋಗಿ. ಆತನ ತೇರನ್ನ ಲಕ್ಷ ಲಕ್ಷ ಜನ ಇವತ್ತು ತೇರೆಳಿತಾರ. ಅಂತ ಮಹಾತ್ಮ ತಂದೆ ತಾಯಿಗಳನ್ನ ದೇವರು ಅಂತ ಹೇಳಿದ, ದೇವರು ಅಂತ ಹೇಳಿದ. ಶಿವಪ್ರಸಾದ್ ದೇವರಲ್ಲ.
ನಾವೆಲ್ಲ ಇವತ್ತು ಜನ್ಮ ಕೊಟ್ಟ ತಂದೆ ತಾಯಿಗಳನ್ನ ನಾವು ದೇವರು ಅಂತ ತಿಳಿದ್ರು ನಾವು ದೇವರು ಅಂತ ತಿಳ್ಕೊಳ್ಳಕತ್ತೇವೆ. ಖರೆ ಸತ್ಯ ನೋವು ಅನಿಸ್ತದೆ. ಭಗವಾನ್ ಶಂಕರಾಚಾರ್ಯ ಹೆಸರನ್ನ ಎಷ್ಟು ಜನ ಕೇಳಿರಿ? ಕೈ ಎತ್ತಿದ್ರೆ ನೋಡೋಣ. ಭಗವಾನ್ ಶಂಕರಾಚಾರ್ಯರ ಹೆಸರು ಬಹುಶಃ ಆರನೇತೆ ಏಳನೇತೆ ಅದು ಪಾಠ ಇತ್ತು ನಮಗೆ. ಇತ್ತಲ್ಲ? ಐತೆ ಇಲ್ಲ? ಈಗೋ ಇಲ್ಲ ಇಲ್ಲ. ಮತ್ತೆ ಇಲ್ಲ ಹೂ ಹಾಕತ್ತಾವ ಅಲ್ಲ, ಇಲ್ಲ ಹಾಕತ್ತೆ, ಅರ್ಧ ಹಿಂಗ ಅರ್ಧ ಹಂಗ. ಬಟ್ಟೆ ಇರ್ಲಿ ಬಿಡ್ಲಿ ಇತ್ತು ಪಾಠ. ಅವರ ಹೆಸರನ್ನ ಎಲ್ಲರೂ ಕೇಳಿದ್ದೀವಿ. ಬಹಳ ದೊಡ್ಡ ಮೇರು ಪರ್ವತದ ಸನ್ಯಾಸಿ. ಅವರ ಜೀವನದೊಳಗೆ ಒಂದು ಘಟನಾ ನಡೀತದೆ ಭಗವಾನ್ ಶಂಕರಾಚಾರ್ಯ ಜೀವನದೊಳಗೆ. ಆ ಮನೆಯಿಂದ ಸುಮಾರು 1-1.5 ಕಿಲೋಮೀಟರ್ ದೂರದಲ್ಲಿ ಹರಿತಕ್ಕಂತಹ ಒಂದು ನದಿ. ಆ ನದಿ ಹೆಸರು ಚೂರ್ಣಾ ನದಿ. ಏವಾ ನದಿ ಹೆಸರು? ಚೂರ್ಣಾ, ಚೂರ್ಣಾ ನದಿ. ತಾಯಿ ಪ್ರತಿದಿನ ಬಟ್ಟೆ ತೊಳೆಯೋದಕ್ಕಂತ ನದಿಗೆ ಹೋಗಿ ಹೊಳೆ ಬರ್ತಿದ್ದು. ಒಂದು ದಿನ ಭಗವಾನ್ ಶಂಕರಾಚಾರ್ಯರು ತಾಯಿ ಜೊತೆಗೆ ಹೋಗಬೇಕು ಅಂತ ಹೇಳಿ ತಾಯಿ ಹಿಂದೆಯಿಂದ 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 ಹೊಂಟ ಭಗವಾನ್ ಶಂಕರಾಚಾರ್ಯ. ಹೋಗ್ಬೇಕಾದ್ರೆ ತಾಯಿ ಏನ್ ಮಾಡ್ತಾ ಇದ್ಲು ಅಂದ್ರ, 1.5 ಕಿಲೋಮೀಟರ್ ನದಿ ಬಹಳ ದೂರ ಇತ್ತು, ನಡೆಯೋದಕ್ಕೆ ಆಗ್ತಾ ಇರ್ಲಿಲ್ಲ, ಮೊಣಕಾಲು ನೋವಿತ್ತು. ಅಲ್ಲಲ್ಲಿಗೆ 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 ಕುಳಿತುಕೊಂಡು ಕುಳಿತುಕೊಂಡು ಹೋಗಿ ಬಟ್ಟೆ ತೊಳ್ಕೊಂಡು ಮನೆಗೆ ಬಂದು, ಮನೆಗೆ ಬಂದ ತಕ್ಷಣ ಮಗ ಭಗವಾನ್ ಶಂಕರಾಚಾರ್ಯ ಕೇಳ್ತಾನೆ, ಅವ್ವ, ನದಿಗೇನೋ ಬಟ್ಟೆ ತೊಳೆಯೋದಕ್ಕಂತ ಹೋದಿ ನಿಜ, ಆ ನದಿಗೆ ಹೋಗಬೇಕಾದ್ರೆ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಕುಳಿತುಕೊಂಡು ಕುಳಿತುಕೊಂಡು ಹೊರಟಿದ್ಯಲ್ಲ, ಯಾಕ? ಮಗ, ನದಿ ಮನೆಯಿಂದ ಬಹಳ ದೂರ ಅದ, 1.5 ಕಿಲೋಮೀಟರ್ ದೂರ ಅದ, ನನಗೆ ನಡೆಯೋದಕ್ಕೆ ಆಗ್ತಾ ಇಲ್ಲ. ಅಷ್ಟು ದೂರ ನಡಿಬೇಕು ಅಂದ್ರೆ ನನಗೆ ಕಾಲ ಬಹಳ ನೋವಾಗ್ತದ. ಹಾಗಾಗಿ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಕುಳಿತುಕೊಂಡು ಕುಳಿತುಕೊಂಡು ಹೋಗಿ ನಾ ಬಟ್ಟಿ ತೊಳ್ಕೊಂಡು ಬರ್ತೀನಿ. ಭಗವಾನ್ ಶಂಕರಾಚಾರ್ಯ ತಾಯಿ ಹೇಳ್ತಾನೆ, ತಾಯಿಯ ನೋವನ್ನ ಕಂಡು, ಅವ್ವ, ಇನ್ನು ಮೇಲಿಂದ ಯಾವುದೇ ಕಾರಣಕ್ಕೂ ನೀ ನದಿಗೆ ಹೋಗ್ಬೇಡ, ಬಟ್ಟೆ ತೊಳಿಬೇಡ. ಅಲ್ಲ ಮಗ, ನದಿ ಹೋಗ್ಲಿಲ್ಲ ಅಂದ್ರೆ ಬಟ್ಟೆ ತೊಳೆಯೋರು, ನಿಮಗೆ ತೊಳೆದು ಕೊಡೋರು ಯಾರು, ನೀವೇನ್ ಮಾಡ್ತೀರಿ? ಅಮ್ಮ, ನೀ ಏನಾದ್ರೂ ಮಾಡು, ಆದ್ರೆ ಇನ್ನು ಮೇಲಿಂದ ನದಿಗೆ ಹೋಗ್ಬೇಡ. ಭಗವಾನ್ ಶಂಕರಾಚಾರ್ಯ ತಾಯಿಯ ನೋವನ್ನ ಕಂಡು 1.5 ಕಿಲೋಮೀಟರ್ ದೂರದಲ್ಲಿ ಹರಿತಕ್ಕಂತಹ ಚೂರ್ಣ ನದಿಯನ್ನ ತಾಯಿಗಾಗಿ ಮನೆ ಮುಂದೆ ಹರಿಸಿದ ಆತ ಭಗವಾನ್ ಶಂಕರಾಚಾರ್ಯ. ಮನೆ ಮುಂದೆ ಹರಿಸಿದ. ನಿಮ್ಮ ಮಕ್ಕಳು ಒಂದು ಕೊಡ ನೀರು ತಗೊಂಡ ಬಂದ್ರ ಆ ಕೊಡ ನಿಮ್ಮ ಮಕ್ಕಳು ಹೋದ್ರೆ ಹೋಗ್ತಾವ, ಅಕ್ಕವ ಇಲ್ಲ?
ಇಲ್ಲ? ಹ್ಞೂ, ನಾವು ನಗಾಕತ್ತೀರಿ ಅಂದ್ರೆ ಪಕ್ಕ ನಿಮ್ಮ ಮನ್ಯಾಗ ಆಗೈತೆ ಅಂತ ತಿಳ್ಕೊಬೇಕು ನಾವು. ಹೌದಪ್ಪ. ತಾಯಿಯ ನೋವನ್ನ ಕಂಡು ಸ್ವಾಮಿ 1.5 ಕಿಲೋಮೀಟರ್ ಚೂರ್ಣಾ ನದಿಯನ್ನ ತಾಯಿಗಾಗಿ ಮನೆ ಮುಂದೆ ಹರಿಸಿದಾತ ಸಾಮಾನ್ಯರ ವ್ಯಕ್ತಿ ಅಲ್ಲ. ಶಿವಯೋಗದ ತುತ್ತ ತುದಿಯಲ್ಲಿ ಪರಂಪರೆಗೆ ನಾಂದಿಯನ್ನು ಹಾಡಿರ್ತಕ್ಕಂತಹ ಭಗವಾನ್ ಶಂಕರಾಚಾರ್ಯ. ಭಗವಾನ್ ಶಂಕರಾಚಾರ್ಯ ತಾಯಿಗಾಗಿ 1.5 ಕಿಲೋಮೀಟರ್ ನದಿಯನ್ನ ಮನೆ ಮುಂದೆ ಹರಿಸಿದ, ಮನೆ ಮುಂದೆ ಹರಿಸಿದ. ಅಮ್ಮ, ತಂದೆ ತಾಯಿಗಳನ್ನು ನೋಯಿಸ್ಲಿಕ್ಕೆ ಹೋಗಬೇಡ್ರಿ. ತಂದೆ ತಾಯಿಗಳು ಮಕ್ಕಳೇ ಜೀವ ಅಂತ ತಿಳ್ಕೊಂಡು ಜೋಪಾನ ಮಾಡ್ತಾವ. ತಾಯಿ 10 ಮಕ್ಕಳಿಗೆ ಜನ್ಮ ಕೊಟ್ಟ 10 ಮಕ್ಕಳಿಗೂ ಸಹಿತ ಹೊಸ ಬಟ್ಟೆನ ಹಾಕ್ತಾರ, ಹೊಸ ಚೊನ್ನಾನ ಹಾಕ್ತಾರ, ಬಿಸಿ ಅನ್ನನ ಉಣಿಸ್ತಾರ. ಹೌದಲ್ಲ? 10 ಮಕ್ಕಳಿಗೆ ಹೊಸ ಅಂಗಿನ ಹಾಕ್ತಾರ, ಹೊಸ ಚೊನ್ನಾನ ಕೊಡಿಸ್ತಾಳ, ಬಿಸಿ ಅನ್ನನ ತುತ್ತು ಮಾಡಿ ಉಣಿಸ್ತಾಳ. ದೊಡ್ಡವಾದ ಮೇಲೆ ಆ 10 ಮಕ್ಕಳು ತಾಯಿ ಒಂದು ಚಲೋ ಸಿರಿ ಕೊಡಿಸೋದಿಲ್ಲ, ತಾಯಿಗೆ ಒಂದು ತುತ್ತು ಬಿಸಿ ಅನ್ನ ಹಾಕೋದಿಲ್ಲ. ಮನ್ಯಾಗ ಒಂದು ಸೊಸಿ ಹೇಳ್ತಾಳ, ಅಲ್ಲೇ ಅಡಿಗೆ ಮನ್ಯಾಗ ಅಡಿಸಿದ ಅನ್ನದ ನಿಮ್ಮ ಮಗು ಉಣ್ತಿದ್ರ ಉಣ್ಣ ಅಂತ ಹೇಳು, ಬಿಡ್ತಿದ್ರ ಏನಂತಾಳ? ಬಿಡು ಅಂತಾಳ. ಎಷ್ಟು ನೋವಲ್ಲ. ಆ ತಾಯಿ 10 ಮಕ್ಕಳನ್ನ ಜೋಪಾನ ಮಾಡ್ತಾಳ. ಆ 10 ಮಕ್ಕಳು ದೊಡ್ಡವಾದ ಮೇಲೆ ಒಬ್ಬ ತಂದೆ ತಾಯಿಗಳನ್ನ ಜೋಪಾನ ಮಾಡಕ ಅಳ್ತಾವ, ಅಳ್ತಾವ. ಬಹಳ ಜನ ಮಕ್ಕಳೆಲ್ಲ ಜಗಳಾಡಕತ್ತಿದ್ರಂತ ತಂದೆ ತಾಯಿಗಳ ಆಸ್ತಿ ಬಹಳ ಗಳಿಸಿಟ್ಟಾಗ, ಏ ಆ ಹೊಲ ನನಗ ಬೇಕು, ಈ ಮನಿ ನನಗ ಬೇಕು, ಆ ಮನಿ ನನಗ ಬೇಕು, ಈ ಹೊಲ ನನಗ ಬೇಕು, ಈ ಕಾರ್ ನನಗ ಬೇಕು ಅಂತ ಜಗಳಾಡಕತ್ತಿದ್ರಂತ. ಕೊನೆಗೆಲ್ಲ ಹಿರಿಯರ ಪಾಲ ಮಾಡಿ ಆಸ್ತಿ ಬೇಕು ಅಂದಾಗ ಎಷ್ಟು ಜನ ಬಾಯ ಮಾಡಕತ್ತಿದ್ರಲ್ಲ, ಹಿರಿಯರೆಲ್ಲ ಸೇರಿ ಒಂದು ಮಾತಂದ್ರಂತ, ನೋಡಪ್ಪ ಆಸ್ತಿ ಅಂತ ಪಾಲಾಯ್ತು, ಮತ್ತ ಅವ್ವ ಅಪ್ಪನ ಯಾರ ಕಡೆ ಇಟ್ಕೊಂತೀರಿ ಅಂದ್ರೆ ಒಬ್ಬೇ ಒಬ್ಬ ಮಗ ಮುಂದೆ ಬಂದು ನಾ ಇಟ್ಕೊಂತೀನಿ ಅಂತ ಹೇಳಿಲ್ಲ ಅಂತ ಹೇಳಿಲ್ಲ ಅಂತ. ನೋವು ಅನಿಸ್ತದ. ನೀವು ಜನ್ಮ ಕೊಟ್ಟ ಮಕ್ಕಳೇ, ನೀವು ಜನ್ಮ ಕೊಟ್ಟ ಮಕ್ಕಳೇ ನಿಮ್ಮನ್ನ ಮನೆಯೊಳಗೆ ಇಟ್ಕೊಂಡು ಜೋಪಾನ ಮಾಡೋದಿಲ್ಲ. ತಂದೆ ತಾಯಿಗಳು ಎಷ್ಟು ಕಷ್ಟದಿಂದ ಬೆಳೆಸಿರ್ತಾರೆ ಅಂದ್ರೆ ಮಕ್ಕಳನ್ನ. ಒಬ್ಬ ತಾಯಿ ಒಂದು ಕೂಸಿಗೆ ಜನ್ಮ ಕೊಡ್ತಾಳೆ, ಗಂಡ ಕೂಸಿಗೆ ಜನ್ಮ ಕೊಟ್ಟ 1 ವರ್ಷದಲ್ಲಿ ತೀರ್ಕೊಂಡು ಬಿಡ್ತಾನೆ. ಆ ತಾಯಿ ಬಹಳ ಕಡುಬಡತನದ ಮನೆತನ. ಮನೆಯೊಳಗ ಆ ಕೂಸಿಗೆ ಏನಾರ ತಂದು ಒಂದು ಹೊಸ ಅಂಗಿ ಹೊಸ ಚೊನ್ನ ಕೊಡಿಸ್ಬೇಕಂದ್ರೆ ಇನ್ನೊಬ್ಬರ ಮನೆಯೊಳಗ ಮುಸ್ರಿ ತೊಳೆದು ಬಂದ ಆ ಹಣದಿಂದ ಆ ಅನ್ನದಿಂದ ಕೂಸಿಗೆ ಊಟ ಮಾಡಿಸ್ತಿದ್ಲಂತ ತಾಯಿ. ಅಷ್ಟು ಬಡತನದ ಮನೆತನ, ಬಹಳ ಕಡು ಬಡತನದ ಮನೆತನ.
ತಾಯಿ ಎಷ್ಟೇ ಕಷ್ಟ ನನಗಾಗ್ಲಿ, ಆದ್ರೆ ನನ್ನ ಮಗನಿಗೆ ಮಾತ್ರ ಕಷ್ಟ ಆಗೋದು ಬೇಡ ಅಂತ ಹೇಳಿ ಆ ಕೂಸನ್ನ ಬಹಳ ಚೆನ್ನಾಗಿ ಜೋಪಾನ ಮಾಡಿದ್ದು. ಆ ಕೂಸನ್ನ ಒಂದು ದೊಡ್ಡ ಶಾಲೆಗೆ ಹೋಗಿ ಹಾಕ್ತಾರೆ. ನನ್ನ ಮಗ ಬಹಳ ದೊಡ್ಡ ಜ್ಞಾನಿ ಆಗ್ಬೇಕು, ನನ್ನ ಮಗ ಬಹಳ ಚೆನ್ನಾಗಿ ಓದ್ಬೇಕು, ನನ್ನ ಮಗ 10 ಜನರ ಮಧ್ಯದಲ್ಲಿ ನಿಂತು ಮಾತನಾಡಬೇಕು, ನನ್ನ ಮಗ ಬಹಳ ದೊಡ್ಡ ಹುದ್ದೆಗೆ ಆಯ್ಕೆ ಆಗ್ಬೇಕು ಅಂತ ಹೇಳಿ ತಾಯಿ ತನ್ನೆಲ್ಲ ನೋವುಗಳನ್ನ ಬದಿಗಿಟ್ಟು ತಾನು ಇನ್ನೊಬ್ಬರ ಮನೆಯೊಳಗೆ ಮುಸುರಿ ತೊಳೆದು ಬಂದ ಹಣದಿಂದ ಮಗನನ್ನ ಒಂದು ದೊಡ್ಡ ಶಾಲೆಗೆ ಹಾಕ್ತಾರೆ. ಪ್ರತಿದಿನ ತಾಯಿ ಮಗನನ್ನ ಶಾಲೆಗೆ ಬಿಡೋದಕ್ಕೆ ಹೋಗೋದು. ಶಾಲೆ ಟೈಮ್ ಆಯ್ತಂದ್ರೆ ಎಲ್ಲ ಕೆಲಸವನ್ನು ಬಿಟ್ಟು ಶಾಲೆಗೆ ಹೋಗೋತ ಬಂದು ಮಗನನ್ನ ಮತ್ತೆ ಮನೆಗೆ ಕರ್ಕೊಂಡು ಹೋಗೋದು. ಒಂದು ದಿನ ಆ ಶಾಲೆ ಒಳಗ ಆತನ ಸ್ನೇಹಿತರೆಲ್ಲ ಕಾಡ್ಸೋದಕ್ಕೆ ಪ್ರಾರಂಭ ಮಾಡಿದ್ರಂತ, ಏ ಇವ ಕುಟ್ಟಿ ಮಗ ಅದಾನ, ಕುಟ್ಟಿ ಮಗ ಅದಾನ, ಕುಟ್ಟಿ ಮಗ ಅದಾನ. ಆ ತಾಯಿ ಒಂದು ಕಣ್ಣಿರ್ಲಿಲ್ಲ. ಕುಟ್ಟಿ ಮಗ ಅದಾನ, ಕುಟ್ಟಿ ಮಗ ಅದಾನ ಅಂತ ಕಾಡಿಸಿದ್ರನೇ ಮಗ ಶಾಲೆಯನ್ನು ಅರ್ಧದಲ್ಲೇ ಬಿಟ್ಟು ಮನೆಗೆ ಓಡಿ ಬಂದ ತಾಯಿಗೆ ಹೇಳ್ತಾನೆ, ಅವ್ವ ಇನ್ನು ಮೇಲಿಂದ ನೀ ಶಾಲೆಗೆ ನನ್ನನ್ನು ಬಿಡೋದಕ್ಕೆ ಬರಕ್ ಹೋಗಬೇಡ. ತಾಯಿ ಕೇಳ್ತಾಳೆ, ಮಗ ಯಾಕೆ ಏನಾಯ್ತು? ನೋಡು, ನಿನಗೊಂದು ಕಣ್ಣಿಲ್ಲ, ನೀರೇ ಕುಟ್ಟಿದಿ, ನನ್ನ ಶಾಲೆಯೊಳಗೆಲ್ಲ ಕುಟ್ಟಿ ಮಗ ಕುಟ್ಟಿ ಮಗ ಅಂತ ಕರೆಯಕತ್ತಾರೆ. ಇವತ್ತಿನಿಂದ ನೀ ಸಾಯು ಮಠ ನನಗೆ ಮುಖ ತೋರಿಸ್ಬೇಡ ಅಂತ ಹೇಳಿದ ಸಣ್ಣ ಕೂಸು ಮಗ. ಮಗ ಮುಖ ತೋರಿಸ್ಬೇಡ ನನಗೆ. ತಾಯಿ ಒಂದು ಮಗ ಚೆನ್ನಾಗೋದು ಚೆನ್ನಾಗೋದು, ಚೆನ್ನಾಗ್ ಬರೀ, ಶಾಲೆ ಆಗು, ನಾ ಬರೋದಿಲ್ಲ ಶಾಲೆಗೆ ಬರೋದಿಲ್ಲ ಅಂತ ಹೇಳಿ ತಾಯಿ ಪ್ರತಿದಿನ ಬಿಡೋದಕ್ಕೆ ಹೋಗ್ತಿದ್ದು. ಅವತ್ತು ಶಾಲೆಯನ್ನು ಮಗನಿಂದ ಕಳಿಸೋದಕ್ಕೆ ಹೋಗ್ಲಿಲ್ಲ. ಮಗನ ಹೋಗೋದು ಬರೋದು ಮಾಡು ಬೆಳೆದ ಮಗ ನಿರ್ಧಾರ ತಗೊಂಡ. ಶಾಲೆಯೊಳಗೆಲ್ಲ ಕುಟ್ಟಿ ಮಗ ಕುಟ್ಟಿ ಮಗ ಕುಟ್ಟಿ ಮಗ ಬಂದ, ಕುಟ್ಟಿ ಮಗ ಬಂದ ಅಂತ ಕಾಣಿಸೋದನ್ನು ಕೇಳಿದ ಮಗ ನನ್ನ ತಾಯಿಯನ್ನೇ ಬಿಟ್ಟು ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ ತಲೆಯೊಳಗ ಮಗ ಹೊರಟ. ತಾಯಿಗೆ ಹೇಳಲಾರ್ದಂಗ ಮಧ್ಯರಾತ್ರಿ 12ರ ಜಾವ ಮನೆ ಬಿಟ್ಟು ಹೊರಟ ಮಗ ಎಲ್ಲಿ ಹೋಗ್ತಾನೆ ಗೊತ್ತಿಲ್ಲ, ಬರುತ್ತೆ ಹೇಗೆ ಹೋಗ್ಬೇಕಂತ ಗೊತ್ತಿಲ್ಲ. ಹೌದಾ? ಒಂದು ವರ್ಷ ಅಲ್ಲ, ತಾಯಿಯನ್ನು ಬಿಟ್ಟು 25 ವರ್ಷ ಮಗ ದೂರ ಹೋದ. ತಾಯಿಗೆ ಎಷ್ಟು ನೋವಾಗಿರ್ಲಿಕ್ಕಿಲ್ಲವ? ಒಂದೇ ಒಂದು ಕೂಸು, ಆ ಕೂಸು ಅರ್ಧ ರಾತ್ರಿಯಲ್ಲಿ ಮನೆ ಬಿಟ್ಟು ಹೋಗಿದೆ. ತಾಯಿ ಬೆಳಗಿನ ಜಾವ ಎದ್ದು ಬಾಜು ಕೈ ಹಾಕ್ತಾಳೆ, ಮಗನೇ ಇಲ್ಲ. ಊರೆಲ್ಲ ಹುಡುಕಾಡ್ತಾಳೆ, ಊರೆಲ್ಲ ತಿರುಗುತ್ತಾಳೆ, ಬೇರೆ ಊರಾಕಿ ಗೊತ್ತಿಲ್ಲ, ಹೋಗ್ಬೇಕು ಅಂದ್ರೆ ಹಣ ಇಲ್ಲ, ಏನ್ ಮಾಡ್ಬೇಕು ಅಂತಾರೆ. ಹೋದ 25 ವರ್ಷ ಮನೆ ಬಿಟ್ಟು ಹೋದ ಮಗ ಒಂದು ದಿನ ಪೇಪರ್ ಒಳಗೆ ಬಂದ. ಪೇಪರ್ ಒಳಗೆ ಬಂದ. ಯಾವ ಪೇಪರ್ ಒಳಗಂದ್ರ, ಇಂಥ ಊರಿನ ತರುಣ, ಇಂಥ ತಾಯಿ ಮಗ ದೆಹಲಿ ಅಂತ ಪಟ್ಟಣದೊಳಗ ಬಹಳ ದೊಡ್ಡ ಹುದ್ದೆಗೆ ಆಯ್ಕೆ ಆಗ್ಯಾನ ಅಂತ ಪೇಪರ್ ಒಳಗೆ ಬಂದ. ಪೇಪರ್ ಒಳಗೆ ಬಂದ.
ಆ ಪೇಪರ್ನ ಅವತ್ತಿನ ದಿನದಲ್ಲಿ ಬಹುಶಃ ಗೌಡರ ಮನೆಯೊಳಗೆ ಮಾತ್ರ ಪೇಪರ್ಗಳನ್ನ ಓದ್ತಾ ಇದ್ರು, ಪತ್ರಿಕೆಗಳನ್ನ ಓದ್ತಾ ಇದ್ರು. ಬಡವರ ಮನೆಯಲ್ಲಿ ಪೇಪರ್ಗಳನ್ನು ತೆಗೆದುಕೊಡ್ತಾ ಇದ್ರು. ಹೋದ. ಆ ತಾಯಿ ಮನೆಯೊಳಗೆ ಮುಸ್ರಿ ತೊಳೆಯೋದಕ್ಕೆ ಹೋಗಿದ್ಲು. ಗೌಡ ಪೇಪರ್ ಓದಾಕತ್ತಿದ್ದ. ಅಯ್ಯೋ, ನಮ್ಮೂರನ ಹುಡುಗ ಇಂಥ ತಾಯಿ ಮಗ ಅಂತ ದೆಹಲಿಯೊಳಗೆ ಬಹಳ ದೊಡ್ಡ ಹುದ್ದೆಗೆ ಆಯ್ಕೆ ಆಗ್ಯಾನಂತ, ಯಾರ ಮಗ ಏನು, ನಮ್ಮ ಊರಿಗೆ ಹೆಸರು ತಂದಾನ ಅಂತ ಗೌಡ ಹಿಂಗ ಓದಬೇಕಾದ್ರ ಆ ಶಬ್ದಗಳನ್ನ ಕೇಳಿದ ತಾಯಿ ಮುಸುರಿ ತೊಳೆಯುವುದನ್ನ ಬಿಟ್ಟ ಗೌಡನ ಮುಂದೆ ಓಡೋಡಿ ಓಡೋಡಿ ಬಂದು ನಿಲ್ತಾರೆ. ಯಪ್ಪ, ಏನೋ ಓದಿದಲ್ಲ ಯಪ್ಪ, ಇನ್ನೊಂದ್ಸರಿ ಓದು ಕೇಳ್ಬೇಕಲ್ಲ. ಎಬಡವನ್ ಏನ್ ಕೇಳ್ತಿ, ಇಂಥ ತಾಯಿ ಮಗ ಅಂತ ನಮ್ಮೂರನವಂತ ದೆಹಲಿಯಾಗ ಬಹಳ ದೊಡ್ಡ ಹುದ್ದೆಗೆ ಆಯ್ಕೆ ಆಗ್ಯಾನಂತ, ಅದಕ್ಕೆ ಬಹಳ ದೊಡ್ಡ ಶ್ರೀಮಂತ ಆಗ್ಯಾನಂತ ಪೇಪರ್ನೊಳಗೆ ಬಂದ. ತಾಯಿ ಕಣ್ಣಲ್ಲಿ ಕಣ್ಣೀರನ್ನ ತೆಗೆದು ಅಳುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಅಪ್ಪ, ಆತ ಬೇರೆ ಯಾರು ಅಲ್ಲ, ನಾನು ಜನ್ಮ ಕೊಟ್ಟ ಮಗ, ನಾನು ಜನ್ಮ ಕೊಟ್ಟ ಮಗ. ನನ್ನ ಮನೆಯನ್ನ ಕೇವಲ ನನಗೊಂದು ಕಣ್ಣ ಇಲ್ಲ ಅಂತ ತಿಳ್ಕೊಂಡು ಹೇಳಿ ಮತ್ತೆ ರಾತ್ರಿ 12 ಗಂಟೆಗೆ ನನ್ನ ಮನೆ ಬಿಟ್ಟು ಹೋದ ಮಗ ಇವತ್ತು ದೆಹಲಿ ಒಳಗೆ ಬಹಳ ದೊಡ್ಡ ಹುದ್ದೆಗೆ ಆಯ್ಕೆ ಆಗ್ಯಾನ. ಬಹಳ ಖುಷಿ ಆಯ್ತು. ಅಪ್ಪ, ನಿನ್ನ ಕಾಲು ಮುಗಿತೀನಿ, 25 ವರ್ಷ ಆಯ್ತು ಮಗನ ಮುಖವನ್ನೇ ನಾನು ನೋಡಿಲ್ಲ, ಒಂದೇ ಒಂದ್ ಸಾರಿ ನನ್ನ ದೆಹಲಿಗೆ ಕಳಿಸ್ಕೊಡ್ತೀಯಾ ಅಂತ ಕೇಳಿತು ಹಣ್ಣಾದ ಮುದುಕಿ. ದೆಹಲಿ ಅಂದ್ರೆ ಗೊತ್ತಿಲ್ಲ, ದೆಹಲಿ ಶಹರ ಅಂದ್ರೆ ಗೊತ್ತಿಲ್ಲ, ತನ್ನೂರು ಬಿಟ್ಟು ಪಕ್ಕದ ಹಳ್ಳಿಗೆ ಹೋಗಿ ಆ ಮುದುಕಿ ಗೊತ್ತಿಲ್ಲ. ಏನ್ ಮಾಡ್ಬೇಕು? ಗೌಡ, ಕಳಿಸ್ತೀನಿ ನನ್ನ ಮನೆಯೊಳಗ, 30 ವರ್ಷ ಆಯ್ತು ನೀನು ಕೆಲಸ ಮಾಡಕಂತು, ಈ ಕೆಲಸ ನಾನು ನಿನಗೆ ಮಾಡಿಕೊಡ್ತೀನಿ ಅಂತ ಹೇಳಿ ರೈಲ್ವೆ ಒಳಗೆ ಹತ್ತಿಸಿ ಇಂಥ ವ್ಯಕ್ತಿಗೆ ಪರಿಚಯ ಮಾಡಿ ನೀವು ಹೋಗಿ ತಾಯಿನ ದೆಹಲಿ ಒಳಗೆ ಇಳಿಸು ಅಂತ ಹೇಳಿದ. ಆ ತಾಯಿ ಕೈಯೊಳಗೆ ಪೇಪರ್ ಕೊಟ್ಟ, ಪೇಪರ್ ತಗೊಂಡು ಹೋಗಿ ದೆಹಲಿ ಒಳಗೆ ಇಳ್ತಾರ. ಅದಕ್ಕೇನು ಗೊತ್ತಿಲ್ಲ ಪಾಪ, ಎಲ್ಲಿ ಮನಿ ಅಂತ ಗೊತ್ತಿಲ್ಲ, ಸಿಟಿ ಅಂತ ಗೊತ್ತಿಲ್ಲ, ಕಾರ್ ಅಂದ್ರೆ ಗೊತ್ತಿಲ್ಲ, ಆಟೋ ಅಂದ್ರೆ ಗೊತ್ತಿಲ್ಲ. ಇಳಿದು ಅಲ್ಲಿ ಆಟೋ ಚಾಲಕ ನಿಂತಿದ್ದ. ಕೇಳ್ತಾರೆ ಹಣ್ಣಾದ ಮುದುಕಿ, ತಮ್ಮ, ಈ ಪೇಪರ್ ಒಳಗದವನಲ್ಲ ಆ ವ್ಯಕ್ತಿ ಮನೆ ಎಲ್ಲಿ ಬರ್ತದೆ? ಅವ ನೋಡ್ದ, ಓದಿದ, ಆಶ್ಚರ್ಯ. ಅಲ್ವೇ, ಭಿಕ್ಷೆ ಬೇಡದು ಬೇಡ್ತಿ, ಬೇಡ, ನಾ ಇಲ್ಲ ನಂಗಿಲ್ಲ, ನಾನೇ ಕೇಳ, ನಾನೇ ಕೊಡ್ತೀನಿ ನಿನಗೆ ಭಿಕ್ಷೆ ಅಂತ ಶ್ರೀಮಂತರ ಮನಿನ ಆಯ್ಕೆ ಮಾಡ್ಕೊಂತ ಹೆಂಗ ಭಿಕ್ಷೆ ಬೇಡಕ ಅಂದವ ಆಟೋ ಚಾಲಕ. ಎಷ್ಟು ನೋವಾಗಿರ್ಲಿಕ್ಕಿಲ್ಲ ಹೆತ್ತ ತಾಯಿಯ ಬಾಯಿಗೆ ಕೊರಳಿಗೆ ಚುರುಕು. ತಾಯಿ, ಮಗ, ಆತ ಬೇರೆ ಯಾರು ಅಲ್ಲ, ನಾ ಜನ್ಮ ಕೊಟ್ಟ ಮಗ, ಒಂದ್ ಸಾರಿ ನೀ ಆತನ ಮುಖ ತೋರಿಸು ಅಂತ ಹೇಳಿದಾಗ ಅವ ಅಂದ, ಸುಳ್ಳು ಹೇಳಾಕತ್ತೀನಿ. ಅವ ನೋಡಿದ್ರ 1000 ಕೋಟಿ ಒಡೆಯ, ನೀ ನೋಡಿದ್ರೆ ಹಳಕ್ ಸೀರೆ ಉಟ್ಕೊಂಡು ಬಂದಿ, ಭಿಕ್ಷಾ ಬೀಳೋದು ಬಿಡ್ತಿ, ಸಣ್ಣ ಪುಟ್ಟ ಎಲ್ಲರ ಕೇಳಿ ಯಾರ್ಯಾರು ಕೊಡ್ತಾರ, ಅವ್ರ ಮನೆ ಹತ್ರ ಹೋದ್ರೆ ನಿನಗೆ ಯಾರು ನೋಡೋದಿಲ್ಲ, ಸುಮ್ಮನೆ ನಡೆ ಅಂತ ತಿಳ್ಕೊಂಡಂದಾಗ ಯಾರೋ ತನ್ನ ಮಗನನ್ನ ನೋಡ್ಬೇಕು ಅಂತ ತಿಳ್ಕೊಂಡ ತಾಯಿ ಪರಿಚಯ ಇಲ್ಲದ ವ್ಯಕ್ತಿಗೆ ಕಾಲು ಬಿಡ್ತಾಳೆ. ಜನ್ಮ ಕೊಟ್ಟ ತಾಯಿ ಕಾಲು ಬಿಡ್ತಾಳೆ. ಅಪ್ಪ, ನೀ ಏನನ್ನು ಮಾಡು, ಏನನ್ನು ತಿಳ್ಕೊ, ಆತನ ಜನ್ಮ ಕೊಟ್ಟ ಮಗ, ಒಂದೇ ಒಂದ್ಸಾರಿ ನನ್ನ ಮುಖ ತೋರಿಸ್ಬಿಡು. ತಾಯಿ ಆ ನೋವನ್ನು ಕೇಳಿದ ವ್ಯಕ್ತಿ, ಆಯ್ತು, ಅವರ ಮನೆತನ ನಾನು ಬಿಡೋದಕ್ಕಾಗೋದಿಲ್ಲ, ಆ ದೂರ ಬಿಡ್ತೀನಿ, ಅವ್ರ ಮನೆ ತೋರಿಸ್ತೀನಿ, ಹೋಗೋದು ಬಿಡೋದು ನಿನ್ನ ಧರ್ಮ, ನಿನ್ನ ಕರ್ಮ. ಆಯ್ತು, ಹೋಗು ಹೇಳ್ದ. ಮನೆ ಹತ್ರ ಹೋಗಿ ನಿಲ್ತಾಳೆ. ಕಂಪೌಂಡ್ ವಾಚ್ಮನ್ಗಳೆಲ್ಲ ನಿಂತಿದ್ರು, ಪೊಲೀಸರೆಲ್ಲ ಸೆಕ್ಯೂರಿಟಿ ಆಗಿ ನಿಂತಿದ್ರು, ಮನೆ ಮುಂದೆಲ್ಲ ನಾಲ್ಕೈದು ಎಸ್ಕಾಟ್ಗಳು ನಿಂತಿದ್ರು, ಪೊಲೀಸರು ನಿಂತಿದ್ರು. ಆ ತಾಯಿ ಕೇಳ್ತಾರಪ್ಪ, ಈ ಪೇಪರ್ ನೊಳಗದಾನಲ್ಲ ಆತ ಎಲ್ಲ ನಾನು ಸ್ವಲ್ಪ ಕರಿತೀರಿ? ಏ ಮುದುಕಿ, ಭಿಕ್ಷೆ ಬೇಡ ಬೇಡ್ತಿ ಬೇಡ, ನಾ ಕೊಡುದಿಲ್ಲ ನಂಗಿಲ್ಲ, ನಾನೇ ಕೊಡ್ತೀನಿ. ನಮ್ಮ ಸೌಕರ್ಯ ಯಾಕೆ ಬಂದ ನಿನಗೆ ಭಿಕ್ಷೆ ಕೊಡ್ಬೇಕು? ಯಪ್ಪ, ನಾ ಭಿಕ್ಷೆ ಬೇಡಕ್ ಬಂದಿಲ್ಲಪ್ಪ, ಅವ್ರನ್ನ ನೋಡಿ ಹೋಗಾಕ್ ಬಂದೀನಿ. ಒಂದ್ ಸಾರಿ ನನಗೆ ಅವ್ರ ಮುಖ ತೋರಿಸು, ಒಂದು ಸಾರಿ. ತಾಯಿ ಅಳೋದಕ್ಕೆ ಪ್ರಾರಂಭ ಮಾಡ್ತಾಳೆ. ವಾಚ್ಮನ್ ಅಂತ ಆಗೋದಿಲ್ಲ, ನಡಿ ನಡಿ. ಬೈದ, ಕಲಿಸಿದ. ತಾಯಿ ಹೋಗ್ಲಿಲ್ಲ, ಅಲ್ಲೇ ನಿಂತು. ಮಗ ಗಾರ್ಡನ್ ಒಳಗೆ ಪೇಪರ್ ಓದಾಕತ್ತಿದ್ದ. ಕೇಳ್ತಾನೆ, ಏ ವಾಚ್ಮನ್, ಯಾಕೆ ಭಯ ಮಾಡಕತ್ತಿ? ಸರ್, ಯಾವುದೋ ಒಬ್ಬ ಮುದುಕಿ ಹರಚಿ ಉಟ್ಕೊಂಡು ಬಂದಾಳ, ನಿಮ್ಮನ್ನ ಭೇಟಿ ಆಗ್ಬೇಕನ್ನಕತ್ತಾಳ. ಯಾರಕ್ಕೆ ಅಂತ ತಿಳ್ಕೊಂಡು ಬರೋದ್ರೊಳಗ ಮಗನಿಗೆ ಗೊತ್ತಾಯ್ತು, ಈಕೆ ನನ್ನ ತಾಯಿ ಅಂತ. ತಾಯಿಗೆ ಗೊತ್ತಾಯ್ತು, ಈಕೆನೇ ನನ್ನ ಮಗ ಅಂತ. ತಾಯಿ ಅಳೋದಕ್ಕೂ ಪ್ರಾರಂಭ ಮಾಡಿದ್ರು. ಮಗ ಮಾತ್ರ ಒಂದು ಹನಿ ಕಣ್ಣ ನೀರು ಹಾಕ್ಲಿಲ್ಲ. ಎಷ್ಟು ದುರ್ದೈವವಾದ ನಮ್ಮ ಪರಿಸ್ಥಿತಿ. ಒಳಗ ಮಡದಿ ಹೆಂಡತಿ ಕೂಗ್ತಾಳ ರೀ, ಯಾವುದೋ ಭಿಕ್ಷಕ ಜೊತೆ ಮಾತಾಡ್ಕೊಂತ ನಿಂತಿರಲ್ಲ, ಮಕ್ಕಳು ಸ್ಕೂಲಿಗೆ ಹೊಂಟಾವ, ನಿಮ್ ಜೊತೆ ಮಾತಾಡ್ಬೇಕನ್ನಕತ್ತಾವ, ಆ ಭಿಕ್ಷಕ ಜೊತೆ ನಿಂತು ಏನ್ ಮಾತಾಡಕತ್ತೀರಿ, ಒಳಗ್ ಬರ್ರಿ ಅಂತ ಕರೆದು. ಯಾರು? ಹೆಂಡತಿ. ಈ ಮಗ ಹೆಂಡತಿ ನಮ್ಮ ಅವ್ವ ಅದಾಳ ಅಂತ ಹೇಳಿರ್ಲಿಲ್ಲ. ನಮ್ಮ ಅವ್ವನ ಈ ಆಕಾರದಾಗ ನೋಡಿಬಿಟ್ರ ಎಲ್ಲಿ ನನ್ನ ಹೆಂಡತಿ ಬಿಟ್ಟು ಹೋಗುತ್ತಾಳ ಅಂತ ಹೆಂಡತಿಗೆ ಹೇಳಿದ್ದ ಮಗ ನಮ್ಮವ್ವ ಸತ್ತಾಳ, ಸತ್ತಾಳ. ಇದ್ದ ತಾಯಿಯನ್ನ ಸತ್ತಾಳ ಅಂತ ಹೇಳುವುದಕ್ಕಾಗಿ ಹೇಗೆ ಬಂತು ಆ ಮಗನಿಗೆ ಆ ಮಾತು ಅಂತ ಗೊತ್ತಾಗ್ಲಿಲ್ಲ ನನಗೆ. ಈಗಲೇ ನನ್ನ ತಾಯಿ ಅಂತ ಹೇಳಿಬಿಟ್ರೆ ನನ್ನ ಹೆಂಡತಿಯಲ್ಲಿ ಬಿಟ್ಟು ಹೋಗ್ತಾಳ ಅಂತ ಹೇಳಿ ಹೆಂಡತಿಯ ಪ್ರೀತಿಗೆ ಮನಸೋತ ಗಂಡ ಹೆತ್ತ ತಾಯಿಯ ಕುತ್ತಿಗೆ ಕೈಯನ್ನ ಹಾಕಿ ತಳ್ಳಿಬಿಟ್ಟ, ನಡಿ ನೀನು ಅಂತ ಹೇಳಿ. ಕಣ್ಣೀರನ್ನ ಹಾಕ್ತಾ ಹಾಕ್ತಾ ತಾಯಿ ತನ್ನ ಊರಿಗೆ ಬಂದೇ ಬರ್ತಾಳೆ. ಮಗ ಆ 7 ತಿಂಗಳ ಆದ ಬಳಿಕ ಯಾವುದೋ ಒಂದು ಕೆಲಸದ ನಿಮಿತ್ತವಾಗಿ ತನ್ನ ಊರಿನ ಮೇಲೆ ಹೋಗ್ಬೇಕಾಗಿತ್ತು. ಈ ಊರೊಳಗೆ ನಮ್ಮ ಅವ್ವದಾಳ ಅಂತ ತಿಳ್ಕೊಂಡು ಹೇಳಿ ನೆನಪಾಗಿ ಹೋಗುತ್ತಾನ. ಸಣ್ಣ ಗುಡಿಸಲು, ಮಳೆಯಾಗಿತ್ತು, ಆ ಗುಡಿಸಲೆಲ್ಲ ಸೋರ್ತಾ ಇತ್ತು, ಬಾಗ್ಲ ತೆಗೆದಿತ್ತು. ಕೂಗುತ್ತಾನ, ಕರೀತಾನ, ಆ ಮನೆಯೊಳಗೆ ಬರೋದಕ್ಕೆ ತಾಯಿ ಇರಲಿಲ್ಲ. ಹೋಗಿತ್ತು. ಮನೆಯೊಳಗೆಲ್ಲ ಬೋಗಾನಿಗಳ ತಾಯಿ ಬಿದ್ದಿತ್ತು, ಹೆಗ್ಗಣಗಳೆಲ್ಲ ಮನೆಯೊಳಗೆ ಓಡಾಡಕತ್ತಿದ್ದು, ಇಲಿಗಳೆಲ್ಲ ಆಟಾಡಕತ್ತಿದ್ದು. ಬಾಜು ಮನೆಯವರನ್ನ ಕದ ಬಡದು ಕೇಳ್ತಾನಮ್ಮ, ಈ ಮನೆಯೊಳಗೆ ಒಬ್ಬ ತಾಯಿ ಇದ್ದಲ್ಲ, ಎಲ್ಲಿ ಹೋಗ್ಯಾಳ, ಯಾರಪ್ಪ ನೀನು ಅಂತ ಬಾಜು ಮನೆಯವರು ಕೇಳಿದಾಗ, ಅವ್ವ, ಆ ತಾಯಿಯ ಮಗನ. ಹುಚ್ಚ, 6 ತಿಂಗಳಿಂದ ನಿಮ್ಮವ್ವ ನಿನ್ನನ್ನು ನೋಡ್ಬೇಕು ಅಂತ ಬಂದಾಗ ನಿಮ್ಮ ತಾಯಿಯ ಕುತ್ತಿಗೆ ಕೈ ಹಾಕಿ ಹೊರಗೆ ತಳ್ಳಿದಂತ ನಿಮ್ಮವ್ವ ನಿನ್ನನ್ನು ನೆನೆಸಿ ನೆನೆಸಿ 4 ದಿನದ ಹಿಂದೆ ಸತ್ತಪ್ಪ. ನೀನ್ ನಂಬರ್ ಸರಿ ನನ್ನ ಕಡೆ ಇರ್ಲಿಲ್ಲ, ಅದಕ್ಕೆ ಊರನ್ನವರು ಸೇರಿ ಮಣ್ಣು ಮಾಡಿದೇವಪ್ಪ ಅಂತ ಹೇಳಿ ಆ ತಾಯಿ ಹೇಳಿ ನಿಮ್ಮವ್ವ ಸಾಯ್ಬೇಕಾದ್ರ ನನ್ನ ಮಗ ಇವತ್ತೆಲ್ಲ ನಾಳೆ ನಾನು ನೋಡಾಕ್ ಬರ್ತಾನ. ತಾಯಿ ಮಮತೆ ಎಷ್ಟು ನೋಡಿದ್ರಿ. ತಾಯಿ ಹೇಳ್ತಾಳೆ, ನನ್ನ ಮಗ ಇವತ್ತೆಲ್ಲ ನಾನು ನೋಡಾಕ್ ಬರ್ತಾನ. ಆ ನೋಡಾಕ್ ಬಂದಾಗ ಈ ಪತ್ರ ಮಗನ ಕೈ ಕೊಡ್ರಿ ಅಂತ ಹೇಳಿ ಆ ತಾಯಿ ಒಂದು ಪತ್ರವನ್ನು ಬರೆದು ಕೊಟ್ಟಿರ್ತಾಳೆ. ತೋತಮ್ಮ, ಇದು ನಿಮ್ಮವ್ವ ಕೊಟ್ಟಾಳ ಅಂತ ತಿಳ್ಕೊಂಡು ಹೇಳಿ ಆ ಪತ್ರ ಕೊಟ್ಟಾಗ ಕಾರಿನೊಳಗಡೆ ಕೊಟ್ಟ ಅಗರ್ಭ ಶ್ರೀಮಂತ ಎಸಿ ಆನ್ ಮಾಡಿಕೊಂಡು ನಮ್ಮವ್ವ ಏನಾರ ಬರ್ದಿರ್ಬೋದು ನೋಡೋಣ ಅಂತ ತಿಳ್ಕೊಂಡು ಹೇಳಿ ಆ ಪತ್ರವನ್ನು ಓದೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆ ತಾಯಿ ತನ್ನ ರಕ್ತದಿಂದ ಆ ಪತ್ರವನ್ನು ಬರೆದಿದ್ದಂತೆ ಮಗನಿಗಾಗಿ. ಮಗ, ನಿನಗೆಲ್ಲ ಶಾಲೆಯೊಳಗ ಕುಡ್ಡಿ ಮಗ, ಕುಡ್ಡಿ ಮಗ, ಕುಡ್ಡಿ ಮಗ ಅಂತಿದ್ರು, ನನಗೆ ಬೇಸರ ಆಗಿಲ್ಲ. ಆ ಕಣ್ಣನ್ನ ನಾನು ಎಲ್ಲಿ ಕಳ್ಕೊಂಡಿನಿ ಅಂದ್ರ, ನೀನು ಬಾಲ್ಯದಲ್ಲಿ ಆಡುವಾಗ ಎಡವಿ ಬಿದ್ದು ನಿನ್ನೊಂದು ಕಣ್ಣನ್ನು ನೀನು ಕಳ್ಕೊಂಡಿದ್ದಿ ಮಗ. ಈ ಜಗತ್ತು ಒಂದು ದಿನ ನನ್ನ ಮಗನಿಗೆ ಕುಡ್ಡ ಆಗಬಾರದು ಅಂತೇಳಿ ನಂದೊಂದು ಕಣ್ಣನ್ನ ನಿನಗೆ ಕೊಡ್ತೀನಿ ಅಂತ ಪತ್ರದೊಳಗಡೆ ಬರೆದಿದ್ದಂತೆ. ಆ ತಾಯಿಯ ಪತ್ರದೊಳಗಡೆ ಬರೆದಿದ್ದ ಮಗ ಆ ಪತ್ರವನ್ನು ಹಿಡ್ಕೊಂಡು ಅಳೋದಕ್ಕೆ ಪ್ರಾರಂಭ ಮಾಡಿದ, ಚೀರಾದಕ್ಕೆ ಪ್ರಾರಂಭ ಮಾಡಿದ. ಅವ್ವ, ನಾ ತಪ್ಪು ಮಾಡೀನಿ, ನನ್ನ ಕ್ಷಮಾ ಆಗ್ಯದ, ಹಾಗೆ ಬಾ ಅಂತಂದ. ಆ ತಾಯಿ ಬರೋದಕ್ಕೆ ಭೂಮಿ ಮೇಲೆ ಇರಲಿಲ್ಲ. ಅವ್ವ, ತಂದೆ ತಾಯಿಗಳನ್ನ ಇದ್ದಾಗ ಪೂಜೆ ಮಾಡಿ ಹೊರತಾಗಿ ಹೋದ ಮೇಲೆ ಆ ತಂದೆ ತಾಯಿಗಳು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಜಗತ್ತಿನೊಳಗೆ ದುಡ್ಡು ಕೊಟ್ಟ ಏನನ್ನ ಖರೀದಿಯನ್ನು ಮಾಡ್ಕೊಳ್ಬಹುದು, ಆದರೆ ಜನ್ಮ ಕೊಟ್ಟ ತಂದೆ ತಾಯಿಗಳು ಮಾತ್ರ ಮರಳಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಮರಳಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.